ಮೊದಲಿಗಿಲ್ಲಿ ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಇವತ್ತು. ರಾಗಿ ರೊಟ್ಟಿ, ಟೊಮೆಟೊ ಕಾಯಿ ಚಟ್ನಿ. ಈರುಳ್ಳಿ ಹುರಿದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಹಾಗೆ ಟೊಮೆಟೊ ಸಪ್ರೇಟ್ ಮಾಡಿದ್ದೆ, ಇದೆಲ್ಲ ಸ್ವಲ್ಪ ಬಿತ್ತು. ಇಲ್ಲಿ ಟೊಮೆಟೊ ಕಾಯಿ ಓಕೆ, ಒಂದು ತೀರಾ ಹಸಿರಿರಬಾರ್ದು, ಸ್ವಲ್ಪ ಅರ್ಧಂಬರ್ಧ ಹಣ್ಣಾಗಿರ್ಬೇಕು, ಆ ಥರ ಒಂದು ಕಾಯಿ. ಇಷ್ಟು ಚಟ್ನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಹೀರೆಕಾಯಿ ಪಲ್ಯ ಮಾಡೋಣ ಅಂತ.
ಇಲ್ಲಿ ಬಾಣಲೆ ಇಟ್ಟು, ಇದು ನಮ್ಮ ಅರ್ದನ್ ಬ್ರೌನ್ಸ್ ಕೃಷ್ಣ ಭಟ್ ಸರ್ ಇದ್ದಾರಲ್ಲ, ಅವ್ರ ಹತ್ರ ತೊಗೊಂಡಿರೋಂಥ ಬಾಣಲೆ ಕಬ್ಬಣಕ್ಕಿಂತ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಎಣ್ಣೆ ಇಟ್ಟು ಸಾಸಿವೆ, ಜೀರಿಗೆ, ಹಾಗೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಅದೆಲ್ಲ ಸಿಡಿಯುತ್ತಲ್ವ. ಮೊನ್ನೆ ಯಾರೋ ಕೇಳ್ತಾಯಿದ್ರಿ ನಿಮ್ಮ ಕೈಗೆ ಏನಾಯಿತು gayu ಅಂತ, ಪಾಪ ಎಷ್ಟು ಆತ್ಮೀಯತೆಯಿಂದ ಮೆಸೇಜ್ ಹಾಕಿದ್ರಿ. ಇದೇ ಥರ ಒಗ್ಗರಣೆ ಹಾಕುವಾಗ ಕೈ ಮೇಲೆ ಈರುಳ್ಳಿ ಸಿಡಿದು ಬಂದು ಎಣ್ಣೆಯಲ್ಲಿದ್ದ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು, ಬಂದುಬಿಡ್ತು. ನಾನು ಇಮಿಡಿಯೇಟ್ಲಿ ಒರೆಸ್ಕೊಂಬಿಟ್ಟೆ, ಆ ಬೊಬ್ಬೆನೂ ಹೊಡೆದೋಯ್ತು, ಅದು ಕಲೆನೂ ಕುತ್ಕೊಳ್ತು, ಹೀಗಾಗಿದೆ. ಹಾಗೆ ನನ್ನ ಕೈಯಲ್ಲಿದ್ದ ಕರಂಗಲಿ ಮಣಿ ಇದು ತುಂಬ ಲೂಸಾಗಿ ಅದು ಕೂಡ ನಿಲ್ತಾ ಇಲ್ಲ, ಅದನ್ನು ತೆಗೆದಿಟ್ಟಿದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ. ನಾನು ಹೀರೆಕಾಯಿ ಹೆಸರು ಮೊಳಕೆ ಕಟ್ಟಿದ ಹೆಸರು ಕಾಳು ಪಲ್ಯ ಮಾಡಬೇಕು ಅಂತಲೇ ಜೋಡಿಸ್ಕೊಂಡೆ. ಮೊಳಕೆ ಹೆಸರು ಕಾಳು ಖಾಲಿ ಆಗಿದ್ದು, ನಾನು ಅದು ನೋಡೇ ಇಲ್ಲ, ಫ್ರಿಜ್ಜಲ್ಲಿ ಇದೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಮಾಡಿದ್ದು. ಕಡೆಗೆ ಇಷ್ಟು ಪಲ್ಯ ಕಡಿಮೆ ಆಗುತ್ತೆ ಬರೀ ಹೀರೆಕಾಯ್ದು ಅಂದ್ಕೊಂಡು ಒಂದು ದೊಡ್ಡ ಕ್ಯಾರೆಟ್ನ ಹೆಚ್ಚಿ ಹಾಕಿದೆ. ತುಂಬ ಚೆನ್ನಾಗಿ ಟೇಸ್ಟಿ ಅಂತೂ ಸೂಪರಾಗಿತ್ತು, ನಮ್ಮೆಲ್ರಿಗೂ ಸಾಕಾಯಿತು, ಬೇಕಾದಷ್ಟಾಯಿತು. ಅದಕ್ಕೆ ಇವಾಗ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿದ ತಕ್ಷಣ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಚೆನ್ನಾಗಿ ಬಾಡಿಸಿ, ಆನಂತರ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್ನ ಸೇರಿಸೋಣ. ಕ್ಯಾರೆಟು ಬೇಯೋದು ಸ್ವಲ್ಪ ಹೀರೆಕಾಯಿಗೆ ಕಂಪೇರ್ ಮಾಡಿದ್ರೆ ಕ್ಯಾರೆಟ್ ಲೇಟು, ಹಾಗಾಗಿ ಮೊದಲು ಕ್ಯಾರೆಟ್ನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ಚೆನ್ನಾಗಿ ಬೆಂದ ನಂತರ, ಅಂದರೆ ಸ್ವಲ್ಪ ಮಟ್ಟಿಗೆ ಅರ್ಧ ಬೆಂದಾಗೂ ಪರವಾಗಿಲ್ಲ, ಅದಕ್ಕೆ ಹೀರೆಕಾಯಿನ ಸೇರಿಸ್ಕೊಂಡ್ರೆ ಎರಡೂ ಸಮನಾಗಿ ಬೇಯುತ್ತೆ. ನೀವೇನೇ ಹೇಳಿ, ಎಷ್ಟೇ ಅಡುಗೆ ಮಾಡಿ, ಮಣ್ಣಿನ ಪಾತ್ರೆಯಲ್ಲಿ ಕಲ್ಚಟ್ಟಿಯಲ್ಲೆಲ್ಲ ಅಡುಗೆ ಮಾಡಿದಾಗ ಬರುವಂಥ ರುಚಿ ನಿಮ್ಗೆ ಏನು ಕೊಟ್ಟರು ಕುಕ್ಕರಲ್ಲಿ ಇದು ಬರಲ್ಲ. ನನಗೆ ಸುಮಾರು ಜನ ಹೇಳ್ತೀರ ಅನ್ನನ ಪಾತ್ರೆಯಲ್ಲಿ ಮಾಡಿ, ಕುಕ್ಕರಲ್ಲಿ ಮಾಡಬೇಡಿ ಅಂತ. ಅದೇನೋ ಬರ್ತಾನೆ ಇಲ್ಲ ನನಗೆ. ಬಸಿಬೇಕಾ ಗಂಜಿನ, ಗಂಜಿ ಬಸಿಬಾರ್ದ? ಕಮೆಂಟ್ ಮಾಡಿ ತಿಳಿಸಿ, ಯಾವುದು ಒಳ್ಳೆಯದು, ಗಂಜಿ ಬಸಿದ್ರೆ ಒಳ್ಳೇದಾ, ಬಸಿಬಾರ್ದಾ, ಅದು ತಿಳಿಸಿ. ಬಸಿಯೋದಾದರೆ ಈಸಿ ಅನಿಸುತ್ತೆ ಪಾತ್ರೆಲಿ ಮಾಡೋಕ್ಕೆ, ಬಸಿದೇ ಹಿಂಗ್ಸೋದಾದರೆ ಕಷ್ಟ. ನನಗೆ ಬರುತ್ತಾ ಇಲ್ವಾ ಅಂತ ನಾನು ಯಾವಾಗೂ ಮಾಡೇ ಇಲ್ಲ, ಅದೊಂದು ಕಲ್ತ್ಕೋಬೇಕು.
ಇಲ್ಲಿ ಹೀರೆಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬಾಡಿಸ್ಬೇಕು. ಮುಚ್ಚಿಟ್ಬಿಟ್ರೆ ಅದು ಬೆಂದ್ಕೊಳ್ಳುತ್ತೆ. ಅದು ಬೆಂದ್ಕೊಳ್ಳೋ ಅಷ್ಟರಲ್ಲಿ ಒಂದಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬನ್ನಿ ಶೇರ್ ಮಾಡ್ತೀನಿ. ಮೊದಲಿಗೆ ಸುಮಾರು ಜನ ನನ್ನ ಕೇಳ್ತಾ ಇದ್ದಿದ್ದು ನಿಮ್ಮ ಮಿಕ್ಸರ್ ಯಾವುದು ಅಂತ. ನನ್ನ ಮಿಕ್ಸರ್ ಪ್ರೀತಿ ಝೋಡಿಯಾಕ್ ಮುಂಚೆ ತೊಗೊಂಡಿದ್ದು, ಇಲ್ಲಿಗೆ 8ರಿಂದ 9 ವರ್ಷ ಆಯಿತು. ಅದು ತೊಗೊಂಡಾಗೆ ನಾನು ಒಂದು ಜಾರನ್ನ ತೊಗೊಂಡಿದ್ದೆ, ಇದೇ ಥರ ಜಾರು. ಅದು ಮುರಿದೋಯ್ತು, 10 ವರ್ಷ ಆಯ್ತಲ್ವ, ಅದು ಮುರಿಯಿತು. ಮುರಿದ್ಮೇಲೆ ಇದು ಹೊಸ ಜಾರ್ ತೊಗೊಂಡಿರೋದು, ಯಾಕಂದರೆ ಇದು ನನ್ನ ಪಾರ್ಟ್ನರ್ ಥರ. ರಾತ್ರಿ ಮುದ್ದೆ ಮಾಡುವಾಗ ಒಂದು ಮುದ್ದೆ ಎಕ್ಸ್ಟ್ರಾ ಉಳಿದಿತ್ತು, ಆ ಮುದ್ದೆನ ಮುರಿದ್ಬಿಟ್ಟು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಈ ಜಾರ್ಗೆ ಜೋಳದ ಹಿಟ್ಟನ್ನು ಹಾಕ್ತೀನಿ. ರಾಗಿ ಮುದ್ದೆ, ಜೋಳದ ಹಿಟ್ಟು ಎರಡನ್ನೂ ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ನಾನು ಈ ಜಾರಲ್ಲಿ ಕಲಿಸ್ಕೊತೀನಿ. ನಿಮಗೆ ಕ್ಲೀನಾಗಿ ಗೊತ್ತಾಗಲಿ ಈ ಜಾರ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನಿವತ್ತು ಹತ್ತಿರ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಆಲ್ರೆಡಿ ಪ್ರೀತಿ ಮಿಕ್ಸರ್ ನಿಮ್ಮ ಹತ್ರ ಇದ್ದರೆ ಬರೀ ಜಾರನ್ನು ಕೊಂಡುಕೊಳ್ಬೋದು. 1000 ಚಿಲ್ಲರೆ ಏನೋ ಆಗುತ್ತೆ ಜಾರ್ಗೆ. ಈ ಜಾರಲ್ಲಿ ತಾಲಿಪಟ್ಟು, ರೊಟ್ಟಿ, ಚಪಾತಿ ಹಿಟ್ಟು, ಅದು ಹೋಳಿಗೆ ಹಿಟ್ಟು ಯಾವುದು ಬೇಕಾದರೂ ಕಲಿಸ್ಕೋಬೋದು. ಅಷ್ಟು ಚೆನ್ನಾಗಿ ಕಲಿಸ್ಲಿಕ್ಕೆ ಬರುತ್ತೆ. ಈಗ ನಾನು ರೊಟ್ಟಿ ಕಲಿಸ್ತಾ ಇದ್ದೀನಿ. ಯಾವುದೇ ನೀರನ್ನು ಹಾಕ್ತಾಯಿಲ್ಲ. ನೀರು ಹಾಕಿದ್ರೆ ಅದು ಜಿಗುಟು ಬರಲ್ಲ. ಜಿಗಿ ಇಲ್ಲ ಅಂದರೆ ನಮಗೆ ರೊಟ್ಟಿ ಉದ್ಲಿಕ್ಕೆ ಬರಲ್ಲ. ಹಾಗಾಗಿ ಮುದ್ದೆಗೆ ಜೋಳದ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸರ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಮ್ಯಾಕ್ಸಿಮಮ್ ಅಂದರೆ 1ರಿಂದ 2 ನಿಮಿಷದಲ್ಲಿ ನಮಗೆ ಹಿಟ್ಟು ಅದು ಕಲಸಿ ಸಾಫ್ಟಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರೋ ರೀತಿಯಲ್ಲಿ ಅದು ಕಲಸಿ ಕೊಡುತ್ತೆ. ಇಷ್ಟು ಹೆಲ್ಪ್ ಆಗುವಾಗ ಯಾರು ತಾನೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ನಿಜವಾಗ್ಲೂ ನನಗೆ ಈ ಜಾರ್ ಇಲ್ಲ ಅಂದರೆ ಹೇಗೆ ನನ್ನ ಗತಿ ಅನ್ನೋ ಥರ ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಈ ಜಾರ್ಗೆ. ನನ್ನ ಎಲ್ಲ ಕೆಲಸ ಆಲ್ಮೋಸ್ಟ್ ಇದೇ ಮಾಡಿಕೊಡುತ್ತೆ. ಈಗಲೇ ನಿಮಗೆ ಎರಡು ವಿಷಯನ ತಿಳಿಸ್ತೀನಿ. ಒಂದು, ರೊಟ್ಟಿಗೆ ಹಿಟ್ಟನ್ನು ಕಲಸಿ ಕೊಡ್ತು. ಈಗ ಇದರಲ್ಲಿ ಪ್ಲಾಸ್ಟಿಕ್ ಬ್ಲೇಡ್ ಇತ್ತು, ಆ ಪ್ಲಾಸ್ಟಿಕ್ ಬ್ಲೇಡನ್ನ ತೆಗೆದೆ. ಈಗ ಸೆಂಟ್ರಲ್ಲಿ ಒಂದು ಏನು ಹಾಕಿರ್ತಾರೆ, ಒಂದು ಅಡ್ಜಸ್ಟ್ಮೆಂಟ್, ಇದು ಹಾಗೇ ಇರುತ್ತೆ. ಇದಕ್ಕೆ ನಾನಿವಾಗ ಸ್ಟೀಲ್ ಬ್ಲೇಡನ್ನು ಹಾಕ್ತಾಯಿದ್ದೀನಿ. ಸ್ಟೀಲ್ ಬ್ಲೇಡ್ ಹಾಕಿದಾಗ ಚಾಪಿಂಗ್ ಮಾಡೋಕ್ಕೆ, ಈರುಳ್ಳಿ ತರಕಾರಿಗಳನ್ನು ಚಾಪ್ ಮಾಡೋಕ್ಕೆ ಅಥವಾ ಚಟ್ನಿ ಮಾಡೋಕ್ಕೆ ನಾನು ಹೂರಣ ಕೂಡ ಹೆಚ್ಚು ಕಡಿಮೆ ಇದ್ರಲ್ಲಿ ರುಬ್ಬಿಡ್ತೀನಿ. ನಿಜವಾಗ್ಲೂ ಸಖತ್ತಾಗುತ್ತೆ. ಈಗ ಸ್ಟೀಲ್ ಬ್ಲೇಡ್ ಹಾಕಿ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನು ನಾನು ಇವಾಗ ಜಾರ್ಗೆ ಹಾಕಿ ಫಸ್ಟು ಒಂದು 2 ರೌಂಡು ಇದನ್ನು ರುಬ್ಕೊಂಡ್ಬಿಡ್ತೀನಿ. ಇದು ರುಬ್ಕೊಂಡ ನಂತರ ನಾನು ಟೊಮೆಟೊನ ಆ್ಯಡ್ ಮಾಡ್ತೀನಿ. ಹುರ್ಕೊಂಡಿರೋ ಟೊಮೆಟೊ, ಉಪ್ಪು, ಬೆಲ್ಲನ ಹಾಕಿ ರುಬ್ಬಿದರೆ ನಮ್ಮ ಟೊಮೆಟೊ ಕಾಯಿ ಚಟ್ನಿ ರುಚಿ ರುಚಿಯಾಗಿ ನಿಜವಾಗ್ಲೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿಯಾಗಿ ಆಗುವಂಥ ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ಈಗ ಬನ್ನಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಒಂದು ಚೂರು ಬೆಲ್ಲನೂ ಹಾಕಬೇಕು. ಹಾಕಿ ಮಿಕ್ಸರ್ ಮಾಡೋಣ. ಮಾಡಿ ಚಟ್ನಿ ಅಂದರೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಚಟ್ನಿ ಒಂದು ಸಲ recipe ನಾನು ತೋರಿಸಿರ್ಬೇಕು, ಬಟ್ ಈ ಜಾರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಲ್ಲನೂ ಹಾಕ್ತಾಯಿದ್ದೀನಿ. ಬೆಲ್ಲದ ಪುಡಿ ನಾವು ಯೂಸ್ ಮಾಡೋದು ಬೆಳಗಾವಿಯಿಂದ ತರಿಸಿರುವಂಥ ಮುತಾಲಿಕ್ ಸರ್ ಹತ್ರ ತರಿಸಿರೋ ಬೆಲ್ಲ. ಹಾಗೆ ಮುತಾಲಿಕ್ ಸರ್ ಹತ್ರ ಅಗ್ನಿಹೋತ್ರ ಕಿಟ್ಟು ಸಿಗುತ್ತೆ, ಬೆಲ್ಲನೂ ಸಿಗುತ್ತೆ. ಯಾರಿಗಾದ್ರೂ ಬೇಕಿದ್ದರೆ ತೊಗೋಬೋದು, ನೀವು ಅಲ್ಲೂ ತೊಗೋಬೋದು, ಫ್ರೆಶ್ ಆನಲ್ಲೂ ಸಿಗುತ್ತೆ, ಎಲ್ಲಾದರೂ ತೊಗೋಬೋದು. ಸೊ ಬನ್ನಿ, ಏನು ಹೇಳ್ತದೆ, ಹಾಕಿ ಈ ಜಾರಲ್ಲಿ ನೀವು ತಾಲಿಪಟ್ಟಿಗಾದರೆ ಈರುಳ್ಳಿನ ಹಾಕಿಬಿಟ್ಟು ಫಸ್ಟು ಸ್ಟೀಲ್ ಬ್ಲೇಡ್ ಹಾಕಿ ಚಾಪ್ ಮಾಡ್ಕೊಂಡ ನಂತರ ಸ್ಟೀಲ್ ಬ್ಲೇಡ್ ತೆಗೆದು ಪ್ಲಾಸ್ಟಿಕ್ ಬ್ಲೇಡ್ ಹಾಕಿ ಅದರಲ್ಲೇ ಎಲ್ಲ ಹಿಟ್ಟು, ಅಂದರೆ ಹಿಟ್ಟು, ಕಡಲೆಬೇಳೆ, ಜೀರಿಗೆ, ಉಪ್ಪು ಎಲ್ಲ ಹಾಕಿಬಿಟ್ರೆ ತಾಲಿಪಟ್ಟಿನ ಹಿಟ್ಟು ಅದ್ಭುತವಾಗಿ ಕಲಸಿ ಕೊಡುತ್ತೆ. ಈಗ ನೋಡಿ ಚಟ್ನಿ ಎಷ್ಟು ಚೆನ್ನಾಗಿ ಮಿಕ್ಸರ್ ಮಾಡುತ್ತೆ. ದೊಡ್ಡ ಜಾರಾಗಿರೋದ್ರಿಂದ ಆ ಸ್ಟೋನ್ ಚಟ್ನಿನ ಚಿಕ್ಕ ಜಾರಲ್ಲಿ 2 ಸಲ 3 ಸಲ ರುಬ್ಬೋದಕ್ಕಿಂತ ಒಂದೇ ಸಲಕ್ಕೆ ನಾನು ಹೂರಣ ಹಾಕಿದರೂ ಅಷ್ಟೇ ಒಂದು 1/4 kg ಹೂರಣ ಬೇಳೆ ಹಾಕಿ ಮಾಡ್ತೀನಿ. ನಮಗೆ ಬೇಕಾಗಿರೋ ಅಷ್ಟು ಸಾಕು. ಅಷ್ಟನ್ನು ಇದು ಒಂದು ಜಾರಲ್ಲಿ ಒಂದೇ ಸಲಕ್ಕೆ ನಂಗೆ ರುಬ್ಕೊಡುತ್ತೆ, 2 ಸರಿ ಹಾಕುವಂಥ ಒಂದು ಪ್ರಮೇಯ ಇರಲ್ಲ. ಹಾಗಾಗಿ ನಾನು ಈ ಜಾರ್ ತುಂಬ ಇಷ್ಟ, ಎಲ್ಲದಕ್ಕೂ ಇದನ್ನು ಬಳಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಈಗ ಇದಕ್ಕೇ ಹುರಿದಿಟ್ಕೊಂಡಿರೋಂಥ ಟೊಮೆಟೊ ಕಾಯನ್ನು ಸೇರಿಸೋಣ. ಟೊಮೆಟೊ ಕಾಯಿ ಲಾಸ್ಟಿಗೆ ಸೇರಿಸ್ತಾ ಇದ್ದೀನಿ, ಕಾರಣ ಅದು ತುಂಬ ಪೇಸ್ಟ್ ಆಗಬಾರ್ದು, ಪೇಸ್ಟ್ ಆಗಿಬಿಟ್ರೆ ಟೇಸ್ಟ್ ಇರಲ್ಲ. ಹಾಗಾಗಿ ಅದನ್ನು ಈರುಳ್ಳಿ ಅದೆಲ್ಲ ಚೆನ್ನಾಗಿ ರುಬ್ಕೊಂಡ ನಂತರ ನಾವು ಟೊಮೆಟೊ ಕಾಯಿನ ಸೇರಿಸಿದ್ರೆ ಅದು ತರಿ ತರಿಯಾಗಿ ರುಬ್ಬಬೇಕು. ಆವಾಗಲೇ ನಮಗೆ ಹಚ್ಕೊಂಡು ರೊಟ್ಟಿ ಚಪಾತಿ ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಿ ರೊಟ್ಟಿ ಮಾಡಿದಾಗ ಒಂದೇ ಒಂದು ಪಲ್ಯ ಅಂದರೆ ನಡೆಯಲ್ಲ, ಇಲ್ಲ ಸಲಾಡು, ಇಲ್ಲ ಮೊಸರು ಬಜ್ಜಿ, ಇಲ್ಲಾಂದರೆ ಈ ಥರ ಚಟ್ನಿ ಇರಬೇಕು ಪಲ್ಯದ ಜೊತೆಗೆ. ಪಲ್ಯ ಅಂತೂ ಕಂಪಲ್ಸರಿ, ಯಾವುದಾದ್ರೂ ಪಲ್ಯ, ಪಲ್ಯದ ಜೊತೆಗೆ ಇನ್ನೊಂದು ಐಟಮ್ ಬೇಕೇ ಬೇಕು ರೊಟ್ಟಿ ಇದ್ದರೆ. ಚಪಾತಿ ಇದ್ದರೆ ಓಕೆ, ಯಾಕಂದರೆ ಚಟ್ನಿ ಪುಡಿ, ತುಪ್ಪ, ಮೊಸರು ಏನಾದರೂ ಒಂದು ಜೊತೆಗೆ ಪಲ್ಯದ ಜೊತೆಗೆ ನಡೆಯುತ್ತೆ. ಆದರೆ ರೊಟ್ಟಿಗೆ ಒಂದು 2 ಐಟಮ್ ಬೇಕೇ ಬೇಕು. ಈಗ ನಮ್ಮ ಚಟ್ನಿ ಆಲ್ಮೋಸ್ಟ್ ರೆಡಿ ಆಯಿತು. ಬನ್ನಿ ಇವಾಗ ಪಲ್ಯದ ಕಡೆ ಹೋಗೋಣ. ಅದು ಬೆಂದಿರುತ್ತೆ, ಮುಚ್ಚಿಟ್ಬಿಟ್ಟು ನಾನು ನಿಮಗೆ ಚಟ್ನಿ ತೋರಿಸ್ತಾ ಇದ್ದೀನಿ. ವೀಡಿಯೋ ಶೂಟ್ ಮಾಡ್ಕೊಂಡು ಅಡುಗೆ ಮಾಡೋದು ತುಂಬಾ ಕಷ್ಟ. ಇವಾಗ ಎಣ್ಗಾಯಿ ಪುಡಿ ನಾನು ಇಲ್ಲಿ ಎಣ್ಗಾಯಿ ಪುಡಿನ ಹಾಕ್ತಾಯಿದ್ದೀನಿ. ಅಜ್ಜಿಯ ಕೈ ರುಚಿ ಅವರಿಂದ ತರಿಸಿರುವಂಥ ಎಣ್ಗಾಯಿ ಪುಡಿ, ಪಲ್ಯದ ಪುಡಿ. ಆ್ಯಕ್ಚುಲಿ ಅದು ಸ್ವಲ್ಪ ಇತ್ತು, ನಾನು ಮನೇಲಿ ಅರ್ಜೆಂಟಿಗೆ ಇನ್ನು ಸ್ವಲ್ಪ ಸೇರಿಸ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ದೆ. ಏನಿಲ್ಲ, ಕುರ್ಷಣಿ ಗುರೆಳ್ಳು ಸೇರಿಸಿ ಅದಕ್ಕೆ ಸ್ವಲ್ಪ ಶೇಂಗಾ, ಕಡಲೆ, ಎಳ್ಳು ಹಾಕಿ ಹುರಿದು ಪುಡಿ ಮಾಡಿಕೊಂಡ್ರೆ ಸಾಕು. ಈಗ ನಮ್ಮ ಮನೇಲಿ ಮಾಡುವಂಥ ಸಾಂಬಾರು ಪುಡಿ ಇದು ಅರುಣನ ಹತ್ರ ಸಿಗುತ್ತೆ. ನಮ್ಮ ಸಾಂಬಾರು ಪುಡಿ ಪಲ್ಯಗಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹೆಚ್ಚಾಕಿ ಬೇಳೆ ಸಾರಿಗೆ ಈ ಸಾಂಬಾರು ಪುಡಿ ಹಾಕಿ ಮಾಡಿ ನೋಡಿ, ಇವು ಒಂದು ಮುದ್ದೆ ಊಟ ಮಾಡೋರು 2 ಊಟ ಮಾಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ಇದು ನಮ್ಮ ಸೈಡ್ ದಾವಣಗೆರೆಯ ಸಾಂಬಾರು ಪುಡಿ. ಈ ಸಾಂಬಾರು ಪುಡಿ ನಮ್ಮ ಅರುಣ ಆರ್ಯನ್ಸ್ food ಅರುಣ ಅವ್ರ ಹತ್ರ ಸಿಕ್ಕುತ್ತೆ. ಓಕೆ, ಇವಾಗ ಪಲ್ಯದ ಪುಡಿ ಎಲ್ಲ ಹಾಕಿದ್ದೀನಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಹುಣಸೆ ಹುಳಿ, ಕಾಯಿ ತುರಿ, ಉಪ್ಪು, ಬೆಲ್ಲ ರುಚಿಗೆ ತಕ್ಕಷ್ಟು ಹಾಕಿ ನೀರನ್ನು ಹಾಕಿ ಚೆನ್ನಾಗಿ ಅಂದರೆ ಮಿಕ್ಸ್ ಮಾಡಿ ಅದನ್ನು ಬೇಯಲಿಕ್ಕೆ ಮುಚ್ಚಿಟ್ಬಿಡೋಣ. ಪಲ್ಯ ರೆಡಿ, ಚಟ್ನಿ ರೆಡಿ ಆಯಿತು, ಪಲ್ಯನೂ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಈಗ ನಾನು ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡಿ ನಿಮಗೆ ತೋರಿಸ್ತೀನಿ ನಮ್ಮ ಊಟ ಬೆಳಗಿನ ಬ್ರೇಕ್ಫಾಸ್ಟ್ ಹೇಗಿತ್ತು. ಹೌದು, ಇದು ಬ್ರೇಕ್ಫಾಸ್ಟ್ ಹೇಗಿತ್ತು ಅಂತ ನೀವು ನೋಡಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದೆ. ನಾಳೆ ಏನಂದು ಶುಕ್ರವಾರ ಅಂದರೆ ನಾನು ಇದನ್ನು ಶೂಟ್ ಮಾಡಿರೋದು ಗುರುವಾರ. ಶುಕ್ರವಾರ ದಿನ ದೇವರು ಎಲ್ಲ ಪೂಜೆ ಮಾಡಬೇಕಲ್ವ, ಗುರುವಾರನೇ ನಾನೆಲ್ಲ ತೆಗೆದು ತೊಳಿಬೇಕು. ಹಾಗೆ ಶನಿವಾರ ಅಮಾವಾಸ್ಯೆ, ಅವತ್ತು ತೆಗಿಯೋಕ್ಕೆ ಬರೋಲ್ಲ. ಭಾನುವಾರ ಯುಗಾದಿ ಹಬ್ಬ. ಸೊ ಹಾಗಾಗಿ ಗುರುವಾರ ಇವತ್ತು ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆ ಅಷ್ಟರಲ್ಲಿ ಎಲ್ಲ ದೇವ್ರನ್ನ ತೆಗೆದು ತೊಳೆದು ದೇವ್ರ ಮನೆ ಎಲ್ಲ clean ಮಾಡಿ ಸಂಜೆ ದೀಪನ ಹಚ್ಚಿ ಇಟ್ಟೆ. ಏನಂದರೆ ಒಂದಷ್ಟು ಟಿಪ್ಸ್ ಹೇಳಬೇಕಿತ್ತು ನಿಮಗೆ ದೇವ್ರು ತೊಳೆಯೋದಕ್ಕೆ, ಬೆಳ್ಳಿ ತೊಳೆಯಲಿಕ್ಕೆ ಎರಡಕ್ಕೂ ತೋರಿಸೋಣ ಅಂತ ಶೂಟ್ ಮಾಡಿದೆ. ಬಟ್ ತುಂಬ ಲೆಂದಿ ವೀಡಿಯೋ ಆಗೋಯಿತು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, 100% ಶೇರ್ ಮಾಡ್ಕೋತೀನಿ. ನಾನು ಏನನ್ನು ಬಳಸಿದೆ, ಎಷ್ಟು ಚೆನ್ನಾಗಾಗಿದೆ ಅಂತಲೂ ಶೇರ್ ಮಾಡ್ಕೋತೀನಿ. ಹಾಗೆ ಶುಕ್ರವಾರದ ಪೂಜೆ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅಮಾವಾಸ್ಯೆ ಪೂಜೆ, ಯುಗಾದಿ ಹಬ್ಬ ಎಲ್ಲದೂ vlog ನಿಮಗೆ ಮುಂಬರುವ ದಿನಗಳಲ್ಲಿ ಅಂದರೆ ಸೋಮವಾರ ಹಂಚ್ಕೊಳ್ತೀನಿ. ಶನಿವಾರ ವಿಶೇಷವಾಗಿ ಯುಗಾದಿ ಸ್ಪೆಷಲ್ ಲೈವ್ ಇರುತ್ತೆ. ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕುವಂಥ ಪೋಸ್ಟ್ ಕೆಳಗಡೆ ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಹಬ್ಬದ ವಿಶೇಷವಾದ ಲೈವ್ ಕೂಡ ಮಾಡೋಣ ಈ ಶನಿವಾರ. ಈಗ ಪಲ್ಯ ರೆಡಿ ಆಯಿತು. ಇದೆಲ್ಲ ಕುದೀಲಿ ಬೇಯಲಿ, ಅದು ಆಲ್ಮೋಸ್ಟ್ ಒಗ್ಗರಣೆಲೇ ಪಲ್ಯ ತರಕಾರಿಗಳು ಬೆಂದೋಗಿದೆ. ಈಗ ಒಂದೆರಡು ಕುದಿ ಕುದ್ರೆ ಸಾಕು. ಕಾಯಿ ತುರಿ ಹಾಕಿದಷ್ಟು ಪಲ್ಯ ತುಂಬ ರುಚಿಯಾಗಿರುತ್ತೆ. ನಮ್ಮ ಅಡುಗೆಗಳಲ್ಲಿ ಕಾಯಿ ತುರಿ ಕಂಪಲ್ಸರಿ. ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಏನೇ ಮಾಡಿದರೂ ಕಾಯಿ ತುರಿ ಬೇಕು. ಹಾಗೇ ಸೋಮಾರಿತನಕ್ಕೆ ಬಿದ್ದು ಕಾಯಿನ ಜಜ್ಜಿ ಬಜ್ಜಿ ಮಿಕ್ಸರ್ ಮಾಡಿ ಹಾಕಲ್ಲ. ಎಷ್ಟೇ ಕಷ್ಟ ಆಗಲಿ ಕಾಯಿನ ತುರ್ಕೊಂಡೇ ಹಾಕೋದು. ಅದೇ ಥರ ಮಾಡಬೇಕು. ಏನು ನಮ್ಮ ಟ್ರೆಡಿಷ್ನಲ್ ಮೆಥಡ್ ಇದೆ ಅದರಲ್ಲಿ ಆ ಥರ ಅಡುಗೆ ಮಾಡಿದ್ರೆ ಮಾತ್ರ ರುಚಿ. ಅದಕ್ಕೆ ಶಾರ್ಟ್ಕಟ್ಸ್ ಹುಡ್ಕೋಕ್ಕೆ ಹೋದರೆ ಹೊಟ್ಟೆಗೆ ಅದೇ ಶಾರ್ಟ್ಕಟ್ ಆಗುತ್ತೆ. ಸೊ ಸುಮಾರು ಜನ ಮಾಡೋದನ್ನ ನೋಡಿದ್ದೀನಿ, ಅದ್ರ ಸಲುವಾಗಿ ನಾನು ಈ ಪಾಯಿಂಟ್ನ ಆ್ಯಡ್ ಮಾಡಿದೆ. ಕಾಯಿ ತುರಿಯೋಕ್ಕೆ ಸೋಮಾರಿತನ, ಅದು ದಯವಿಟ್ಟು ಆ ಥರ ಮಾಡಬೇಡಿ. ಕಾಯಿ ಜಜ್ಜಿ ಅದನ್ನು ಪೀಸ್ ಮಾಡಿ ಮಿಕ್ಸರ್ಗೆ ಹಾಕೋದಾದರೆ ಅದೊಂದು ಲೆಕ್ಕ. ಇಲ್ಲ ನಾವು ಮಿಕ್ಸರ್ಗೆ ಹಾಕ್ತಾ ಇಲ್ಲ, ತಿಂಡಿಗೆ ಬೇಕು ಅಂದಾಗ ಸ್ವಲ್ಪ ಕಾಯಿ ತುರಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಮಗೂ ಎಕ್ಸಸೈಸ್ ಆಗುತ್ತೆ, ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಜಾನಕಿರಾಮ. ಬೆಳಗ್ಗೆನೇ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಿಲ್ಲ ಆ ಟೈಮಲ್ಲಿ ನೀವು ನೋಡಿ ಕಿಚನಲ್ಲಿ ನಾನು ಎಷ್ಟು ತರಕಾರಿ ಹೆಚ್ಚಿದ್ನೋ ಅಷ್ಟು ತರಕಾರಿನೂ ಬೇಕು. ಕ್ಯಾರೆಟು, ಹೀರೆಕಾಯಿ ಎಲ್ಲದೂ ಅವನ ಹತ್ರನೇ ಇದೆ. ಸುತ್ತಮುತ್ತ ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ. ಹಾಗೆ ಬ್ರೇಕ್ಫಾಸ್ಟ್ ರೆಡಿ. ರಾಗಿ ರೊಟ್ಟಿ, ಟೊಮೆಟೊ ಕಾಯಿ ಚಟ್ನಿ, ಹೀರೆಕಾಯಿ ಕ್ಯಾರೆಟ್ ಪಲ್ಯ ಸಕ್ಕತ್ತಾಗಿರುತ್ತೆ. ಈಗ ಬೇಸಿಗೆ ಇರೋದ್ರಿಂದ ನಿಮಗೂ ಅವಸರ ಇರಲ್ಲ ಸ್ಕೂಲ್ಗೆ ಕಳಿಸೋದು. ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಖುಷಿ ಪಡ್ತೀರಾ. ಹಾಗೆ ನಾನು ಸಂಜೆ ಮತ್ತು ಮನೆ ಹತ್ರ ಹೋದೆ. ನಮ್ಮ ಮನೆಯವ್ರು ಏನೋ ಕೆಲಸ ಮಾಡ್ತಾಯಿದ್ರು, ತಮಾಷೆ ಮಾಡ್ತಾಯಿದ್ರು, ಎಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಅಂತ ವೀಡಿಯೋ ಹಾಕ್ತೀನಿ ತಡೀರಿ ಅಂತ. ನಿಜವಾಗ್ಲೂ ನಾನು ಮಾಡ್ತೀನಿ, ನೀನೇನು ಹೇಳೋದು ಅಂತ ಅವರು ನನಗೆ ಇದು ಮಾಡ್ತಾಯಿದ್ರು.
ಇದು ನಮ್ಮ ಬ್ಯಾಕ್ ಯಾರ್ಡ್, ನಮ್ಮ ಹಿತ್ಲ ಕಡೆ ಕಾಂಪೌಂಡ್ ಆದಮೇಲೆ ಇರುವಂಥ ಜಾಗ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ನೀರು ಕೂಡ ಬರ್ತಾಯಿತ್ತು, ಹಾಗೆ ಬೋರ್ ವಾಟ್ರ್ ಕೂಡ ಇತ್ತು, ಎರಡೂ ನೀರು ಬರ್ತಾಯಿತ್ತು. ಖುಷಿ ಅನಿಸುತ್ತೆ ಆ ನೀರು. ನಿಜವಾಗ್ಲೂ ಸ್ವಲ್ಪ ಮೇಲ್ಭಾಗದಲ್ಲಿ ಇದ್ದಿದ್ರೆ ನಿಜವಾಗ್ಲೂ ಮುಖ ಎಲ್ಲ ತೊಳ್ಕೊಂಡು ಹೋಗ್ಬೋದಿತ್ತು, ಅಷ್ಟು ಚೆನ್ನಾಗಿ ದಪ್ಪಗೆ ಬರ್ತಾಯಿದೆಯಲ್ಲ, ಅದು ನೋಡಿದ್ರೆ ಖುಷಿ ಆಗುತ್ತೆ. ಸರಿ, ಪೂಜೆಗೆ ಮೊಗ್ಗು ಉಳಿದಿರೋ ಒಂದೆರಡು ಗಿಡದಲ್ಲಿ ಮೊಗ್ಗನ್ನು ತೊಗೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಟೈಲ್ಸ್ ಹಾಕ್ತಾಯಿದ್ದಾರೆ, ನೋಡಿದ್ಯಾ ಮೇಲೆ ಅಂತಂದರು ಮನೆಯವರು. ಸರಿ, ಅಲ್ಲಿ ಹೋಗಿ ಅದನ್ನು ನೋಡ್ಕೊಂಡು ಬರೋಣ, ಹೇಗೆ ಹಾಕ್ತಾಯಿದ್ದಾರೆ ಒಂದ್ಸರಿ ಅವ್ರನ್ನು ಮಾತಾಡ್ಸ್ಕೊಂಬರೋಣ ಅಂಥೇಳಿ ಮೇಲೆ ಹೊರಟೆ. ಬನ್ನಿ, ನಿಮಗೂ ತೋರಿಸ್ತೀನಿ. ಒಳಗಡೆ ಹೋಗ್ತಾ ಇದ್ದಂಗಲೇ ಒಂದು ರೀತಿ ಲೈಟ್ ಫ್ಲ್ಯಾಶ್ ಆದ ಫೀಲಿಂಗು, ಅಷ್ಟು ನೀಟಾಗಿ ಪೇಂಟಿಂಗ್ ಆಗಿತ್ತು. ಏನು ಡೆಡಿಕೇಟೆಡಾಗಿ ಪೇಂಟಿಂಗ್ ಮಾಡ್ತಾಯಿದ್ದಾರೆ ಅಂದರೆ ಖುಷಿಯಾಗತ್ತೆ. ಅವರು ಒಂದು ಮಾತಾಡಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ ಕೆಲಸ, ಅದೇ ಖುಷಿಯಾಗೋದು. ವರ್ಕು ಅಷ್ಟೇ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಯಾರೋ ನಿನ್ನೆ ಕೇಳ್ತಾಯಿದ್ರಿ, ಡೆಫಿನೆಟ್ಲಿ ಅವರು ಪೇಂಟ್ ಅವ್ರು ಬಂದಾಗ ಅವ್ರನ್ನ ಒಂದು ಮಾತಾಡಿಸ್ಬಿಟ್ಟು ಅವ್ರ ನಂಬರ್ ಕೊಡ್ತೀನಿ ನಿಮಗೆ. ಯಾರಿಗಾದ್ರೂ ಅವಶ್ಯಕತೆ ಇದೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ದಾವಣಗೆರೆಯವರೇ, ತುಂಬ ಚೆನ್ನಾಗಿ ಕೆಲಸ ಮಾಡಿಸಿ ಕೊಟ್ಟಿದ್ದಾರೆ. ಬನ್ನಿ, ಈಗ ಟೈಲ್ಸ್ ಹಾಕ್ತಾ ಇದ್ದಾನೆ ಹುಡುಗ, ಅವನನ್ನು ಸ್ವಲ್ಪ ಮಾತಾಡಿಸ್ತೀನಿ ಕೇಳಿಕೊಂಡು.
और कोई नहीं आते क्या? आप दोनों ही करेंगे करते? ये जॉइंट्स अच्छा होना है, डिफरेंस नहीं होना है।
अभी देख लो सभी।
उस पर आ सकते हैं? सुबह डालते क्या?
अभी डाला है, ऐसा
जॉइंट नहीं दिखना है, पेपर फिनिश तो पेपर फिनिश ही होना है।
अभी देख लो मैडम, ऐसा है पूरा।
ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವಿಬ್ಬರೇ ಹಾಕ್ತಾಯಿದ್ದೀರಾ, ಎಷ್ಟು ದಿನಕ್ಕೆ ಮುಗಿಯುತ್ತೆ ಕೆಲಸ, ಬೇರೆಯವ್ರು ಬರಲ್ವಾ ನಿಮ್ಮ ಬ್ಯಾಚಲ್ಲಿ ಅಂದರೆ, ಇನ್ನು ಯಾರಾದರೂ ಬಂದರೆ ಅವ್ರದ್ದೇ ಹಾಕೋ ರೀತಿ ಬೇರೆ, ನಂದು ಬೇರೆ, ಡಿಫ್ರೆನ್ಸ್ ಆಗುತ್ತೆ ಮೇಡಮ್, ಯೋಚನೆ ಮಾಡಿ ಅಂದ. ಏನು ಹೇಳಬೇಕು, ತುಂಬ ಲೇಟ್ ಆಗುತ್ತಲ್ಲ ಅಂತ ನನ್ನ ಒಂದು ಕಳವಳ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಮನೆ ಹತ್ರ ಬಂದೆ, ನಿಮ್ಗೆ ಹೇಳಿದ್ದೆ ಆದಷ್ಟು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಅಂತ. ಟೈಲ್ಸ್ ಸ್ಟಾರ್ಟ್ ಮಾಡಿದ್ದಾರೆ, ಫಸ್ಟ್ ಫ್ಲೋರು. ಬಾತ್ರೂಮ್ಸ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಬಾತ್ರೂಮ್ಸ್ ಮಾಡಿದ್ದಾರೆ. ಫ್ಲೋರಿಂಗ್ ಆ್ಯಕ್ಚುಲಿ ಮೇಲಿಂದ ಸ್ಟಾರ್ಟ್ ಮಾಡಿ ಅಂತ. ಇದು ಬಾಲ್ಕನಿ, ಇಲ್ಲಿಂದ ಸ್ಟಾರ್ಟ್ ಮಾಡಿಲ್ಲ. ಈ ಕಂಬಗಳನ್ನ ನೋಡ್ತಾ ಇದ್ದೀರಾ, ಕೆಳಗಿನ ಕಂಬಗಳಿಗಿಂತ ಇದು ಸ್ವಲ್ಪ ಕಡಿಮೆ ಇಂಚು.
ಮಾತಾಡೋಣ ಅಂತ ನಿಂತ್ಕೊಂಡೆ, ಮಷಿನ್ ಸ್ಟಾರ್ಟ್ ಮಾಡಿದರು, ಸುಮ್ಮನೆ ಆಗ್ಬಿಟ್ಟೆ. ಈ ಕಂಬ ಕೆಳಗಿನ ಕಂಬಕ್ಕಿಂತ ತೆಳುವಾಗಿದೆ, ಅಷ್ಟು ದಪ್ಪ ಇಲ್ಲ. ಈ ಕಂಬನೂ ಕೂಡ ಹಂಚು ಹಾಕ್ಲಿಕ್ಕೆ ಹಾಕ್ಸಿರೋದು. ಬಾಲ್ಕನಿಯಲ್ಲಿ ಹೆಂಚು ಬರುತ್ತೆ, ಇಲ್ಲೂ ಕೆಂಪು ಹಂಚು, ಮಂಗಳೂರು ಹಂಚು. ಆ ಹಂಚು ಅರ್ಧಕ್ಕೆ ಹಾಕ್ಸಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಕೂಡ. ಹಾಗೆ ಇದು ಪಕ್ಕದ ಹೊಲ. ಈ ಹೊಲದಲ್ಲಿ ಹೊಲದ ಪಕ್ಕನೇ ಮಾವಿನ ತೋಟ ಇದೆ. ಹಾಗೆ ದೂರದಲ್ಲಿ ಕೆರೆ ಕಾಣಿಸ್ತಾ ಇದೆ ನಿಮಗೆ. ಹೌದು, ನಮ್ಮ ಮನೆಯ ಮೇಲೆ ನಿಂತ್ಕೊಂಡ್ರೆ ನಿಮಗೆ ನೋಡಲಿಕ್ಕೆ ಮಾವಿನ ತೋಟ, ಕೆರೆ, ಆ ನೀರು ಎಲ್ಲ ನೋಡ್ತಾ ಇದ್ದರೆ ಈ ಹೆಂಚಿನ ಮನೆ, ಅಡಿಕೆ ತೋಟ ನಿಜವಾಗ್ಲೂ ಕಣ್ಣಿಗೆ ಒಂದು ಹಬ್ಬ. ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ ಮೇಲೋದಾಗೆಲ್ಲ. ಇದು ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ಏನೋ ಮನಸ್ಸಿಗೆ ಸೀರಿಯಸ್ಲಿ ಆ ಸಡನ್ನಾಗಿ ಆ ಗ್ರೀನ್ರಿ ನೋಡಿದ ತಕ್ಷಣ ಆಗೋ ಒಂದು ರಶ್, ಆ ಫೀಲಿಂಗ್ಸ್ ಇರುತ್ತಲ್ಲ, ಅದು ತುಂಬಾ ಡಿಫ್ರೆಂಟ್. ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲ್ಲ. ನಾನು ತುಂಬ ಎಂಜಾಯ್ ಮಾಡ್ತೀನಿ, ಆ ಗ್ರೀನ್ರಿನೇ ಹಾಗೆ ಅನಿಸುತ್ತೆ. ಹಾಗೆ ಪಕ್ಕದ ತೋಟದಲ್ಲಿ ಸುಮಾರು ಮಾವಿನಕಾಯಿ ಬಿಟ್ಟಿತ್ತು. ನಿಮಗೂ ಝೂಮ್ ಮಾಡಿ ತೋರಿಸೋಣ, ಎಷ್ಟೊಂದು ಕಾಯಿ ಬಿಟ್ಟಿದೆ ಅಲ್ಲ ಅಬ್ಬಬ್ಬ ಅಂದ್ಕೊಂಡು ನೋಡಿದೆ. ಒಂದೊಂದು ಮರ ಬಿಟ್ಟಿರಲಿಲ್ಲ, ಒಂದೊಂದು ಮರ ಅಂತೂ ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿತ್ತು. ಇನ್ನು ನಿಮಗೆ ಹತ್ತಿರದಲ್ಲಿ ತೋರಿಸೋಣ ಅಂದರೆ ಅದು ಫೋಕಸ್ ಆಗಲಿಲ್ಲ, ಬೇಡ ಅಂತ ಹಂಗೆ ಸಾಲಕ್ಕೆ ಎಷ್ಟು ಮರ ಎಷ್ಟು ಮಾವಿನಕಾಯಿ ಬಿಟ್ಟಿದೆ ತೋರಿಸೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ನೋಡುವಾಗ ನಿಜವಾಗ್ಲೂ ನಾನು ಆ ಮನೆಗೆ ಶಿಫ್ಟ್ ಆದಮೇಲೆ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ನಿಮಗೆ ಕೊಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ಯಾಕಂದರೆ ಇಂಥ ಒಂದು ಪರಿಸರದಲ್ಲಿ ಮನಸ್ಸು ಯಾವಾಗಲೂ ತಿಳಿಯಾಗಿರುತ್ತೆ, ಯಾವಾಗಲೂ ಒಂದು ಒಳ್ಳೆಯ ಯೋಚನೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಒಂದು ಆಸೆ ಇದೆ, ಒಂದು ಹೋಪ್ಸ್ ಇದೆ. ನೋಡೋಣ ಹೇಗಾಗುತ್ತೆ ಅಂಥೇಳಿ. ಸೊ ನಾನು ಇಲ್ಲಿ ಬಾಲ್ಕನಿ ತೋರಿಸ್ತಾ ಇದ್ನಲ್ಲ, ಬನ್ನಿ ಆ ಬಾಲ್ಕನಿ ಬಗ್ಗೆ ಹೇಳ್ತೀನಿ. ಇದು ಕಂಪ್ಲೀಟಾಗಿ ನಾವು ಈ ಬಾಲ್ಕನಿಗೆ ಹೆಂಚಾಗ್ತಾ ಇಲ್ಲ. ಬಾಲ್ಕನಿ ಅನ್ನೋದಕ್ಕಿಂತ ವರಾಂಡ ಅನ್ಬೇಕಾ, ಮೇಲಿಂದಿದ್ದು ಫಸ್ಟ್ ಫ್ಲೋರಲ್ಲಿ ಬಾಲ್ಕನಿನೇ. ಅರ್ಧಕ್ಕೆ ಮಾತ್ರ ಹೆಂಚಾಗ್ತಾ ಇದ್ವಿ. ಕಾರಣ ಇನ್ನು ಅರ್ಧ ನಾನು ಹೇಳಿದೆ ಬಿಸಿಲು ಬೇಕು ನನಗೆ, ಏನಾದರೂ ಒಣಗಿಸ್ಬೇಕು ಮಾಡಬೇಕು ಅಂದಾಗ ಟೆರ್ರೇಸೇ ಇಲ್ಲ. ಸೊ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ, ನನಗೆ ಸ್ವಲ್ಪನಾದರೂ ಬಿಸಿಲು ಬೇಕೇ ಬೇಕು ಅಂಥೇಳಿ ಅರ್ಧಕ್ಕೆ ಮಾತ್ರ ಹೆಂಚಾಕ್ಸಿ ಇನ್ನು ಅರ್ಧನ ಹಾಗೆ ಇಟ್ಕೊಳ್ತಾ ಇದ್ದೀವಿ. ನ್ಯಾಚುರಲಿ ಏನಂದರೆ ಇಲ್ಲಿ ಮೇಲೆ ಮಗನ ರೂಮ್ ಇರುತ್ತೆ, ಮಳೆ ಬಂದರೆ ಅಟ್ಲೀಸ್ಟ್ ಆ ಮಳೆನ ಎಂಜಾಯ್ ಮಾಡಬೇಕು, ಮಳೆ ಹನಿ ಬೀಳಬೇಕು, ಸೊ ಬಿಸಿಲು ಬೀಳಬೇಕು. ಸೊ ಅಷ್ಟು ಅರ್ಧಕ್ಕೆ ಮಾತ್ರ ಹಾಕ್ಸೋಣ ಅಂತ. ನಿನ್ನೆ ಎಲ್ಲ ಗ್ರಾಸು ಟ್ರಿಮ್ ಮಾಡಿ ಹೋಗಿದಾರಲ್ವ, ಅಲ್ಲಿ ನಮ್ಮ ಮನೆಯವ್ರು ನೋಡಿ ಹೊರಗಡೆ ಕಾಂಪೌಂಡಿಂದ ಹೊರಗಡೆ ಒಂದಷ್ಟು ದಾಸವಾಳ ಗಿಡನ ಹಾಕ್ಸಿದ್ದಾರೆ. ಕಾರಣ ವಾಕಿಂಗ್ ಮಾಡೋ ಹೆಣ್ಮಕ್ಳು ಮನೇಲಿ ಪೂಜೆಗೆ ಹೂ ತೊಗೊಂಡು ಹೋಗ್ಬೇಕಂತೆ, ಅದಕ್ಕೆ ಒಂದಷ್ಟು ಗಿಡಗಳನ್ನು ಹಾಕ್ಸಿದ್ದಾರೆ. ಅವ್ರು ಹಾಗೇನೆ, ಅವ್ರ ಯೋಚನೆಗಳೇ ಡಿಫ್ರೆಂಟು. ಅದಕ್ಕೆಲ್ಲ ಡ್ರಿಪ್ ಪೈಪ್ ಹಾಕ್ಸಿದ್ದಾರೆ, ಅದನ್ನು ನೀರು ಹೋಗ್ತಾದೆ ಇಲ್ಲೋ ಒಂದ್ಸರಿ ಚೆಕ್ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಕಲ್ಲಿಂದು ಏನು ಬೆಂಚಿತ್ತು ಅದೆಲ್ಲ ಸರ್ಸಿ ನಿನ್ನೆ ರೋಲ್ ಮಾಡಿದ್ದಾರೆ. ನೋಡಿ, ದಾಸವಾಳದ ಗಿಡನ ಪೂರ್ತಿ ಕಟ್ ಮಾಡಿ ಟ್ರಿಮ್ ಮಾಡಿದ್ದೀನಿ. ಅಂದರೆ ಈಗ ವಸಂತ ಮಾಸ ಚೆನ್ನಾಗಿ ಚಿಗುರುತ್ತೆ, ಒಳ್ಳೆ ಒಳ್ಳೆ ಹೂ ಬಿಡುತ್ತೆ ಇನ್ನು ಮುಂದಕ್ಕೆ ಅಂತ. ಇವತ್ತು ಬಂದು ಅವರು ಗ್ರಾಸಿಗೆಲ್ಲ ಟ್ರೀಟ್ಮೆಂಟ್ ಅಂತೆ. ನಿನ್ನೆ ತಾನೇ ತೋರಿಸಿದೆ 2 ಮೊಟ್ಟೆ ಇದೆ ಅಂತ ಆ ಗೂಡು, ಆ ಮೊಟ್ಟೆನೂ ಇಲ್ಲ, ಗೂಡನ್ನು ಹೆಂಗೆ ಹಾಳಾಗಿದೆ ನೋಡಿ. ಯಾಕೋ ತುಂಬ ಬೇಜಾರಾಗ್ಬಿಡ್ತು ಅದನ್ನು ನೋಡಿ. ಏನಪ್ಪ ಪ್ರಕೃತಿ, ಯಾರು ಅಂದರೆ ಏನು ಮಾಡೋಕ್ಕಾಗಲ್ಲ, ಒಂದ್ರ ಮೇಲೆ ಡಿಪೆಂಡಾಗಿ ಇನ್ನೊಂದು ಬದುಕುತ್ತೆ. ಯಾವ ಪ್ರಾಣಿ ಮೊಟ್ಟೆ ತಿಂದಿದೆಯೋ ಗೊತ್ತಿಲ್ಲ.
ಮಾವಿನಕಾಯಿ, ನಮ್ಮ ಗಿಡದ ಮಾವಿನಕಾಯಿಗಳು. ನಾಳೆ ಅಥವಾ ನಾಡಿದ್ದು ನಾನು ಮತ್ತೆ ವಾಕ್ ಹೋದಾಗ ನಿಮಗೆ ಮಾವಿನಕಾಯಿ ಯಾವ ಎಲ್ಲ ಗಿಡದ ಮಾವಿನಕಾಯಿ ತೋರಿಸ್ತೀನಿ. ನಮ್ಮ ಗಿಡಗಳು. ಯಾರೋ ಹೇಳ್ತಾಯಿದ್ರು ಮಾವಿನ ಗಿಡ ಹಾಕಿ ಅಂತ. ಮುಂಚೆ ನಾವಿಲ್ಲಿ ಮಾವಿನ ತೋಟನೇ ಮಾಡಿದ್ವಿ. ಹಾಗಾಗಿ ನಮ್ಮ ಒಂದು ಸಾಲು ಪೂರ್ತಿ ಗಿಡಗಳನ್ನು ಹಾಗೆ ಬಿಟ್ಕೊಂಡಿದ್ದೀವಿ ರೋಡ್ ಪಕ್ಕದಲ್ಲಿರೋದು. ನಮಗೆ ಈ ವರ್ಷ ಮನೆಗೆ ಬೇಕಾಗಿದ್ದಷ್ಟು ಹಣ್ಣು ಸಿಗಬಹುದು ಎಲ್ಲರೂ ಬಿಟ್ಟರೆ. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you for watching. Thank you.